ಒಂದು ಅನರ್ಘ್ಯ ರತ್ನವನ್ನ ಕಳ್ಕೊಂಡ್ವಿ ಅಷ್ಟೇ ನಾವು. ಅಪರೂಪದ ಮಾಣಿಕ್ಯ ಅದು ಒಂಥರ ನಮ್ಗೆ. ಆ ಒಂದ್ಸತಿ ಅವ್ರ ಅಪ್ಪು ಸರ್ನ ನೋಡಿ ಸ್ಮೈಲ್ ಕೊಟ್ರೆ ಅವರೇ ಮಾತಾಡಿಸ್ಬಿಡ್ತಾರೆ.
ಏ super.
Very interested in food.
ಹಾಂ ಹಾಂ
ಯಾವ ಏರಿಯಾದಲ್ಲಿ ಯಾವ ಬಿರಿಯಾನಿ ಸಿಗತ್ತೆ, ಯಾವ ಸ್ಟೇಟ್ ಅಲ್ಲಿ ಏನ್ ಊಟ ಫೇಮಸ್ಸು, ಏನ್ ತಿಂಡಿ ಫೇಮಸ್ಸು, ಏನ್ ಸ್ವೀಟ್ ಫೇಮಸ್ಸು, ಯಾವ ಕಂಟ್ರಿಗೆ ಹೋದ್ರೆ ಏನ್ ಟ್ರೈ ಮಾಡ್ಬೇಕು, ಇದನ್ನೆಲ್ಲ ನಮಗೆ ಅಪ್ಪು ಸರ ಹೇಳ್ತಾ ಇದ್ರು.
ಸಿಗುತ್ತೆ. ಅಲ್ವಾ?
ಅವ್ರಿನ್ನೂ ಜೀವಿಸ್ತಾ ಇದಾರೆ ನಮ್ ಜೊತೆಗೆ ಅನ್ನೋ ಫೀಲ್ ಜಾಸ್ತಿ ಬರುತ್ತೆ ನಮ್ಗೆ.
ಅಲ್ವಾ?
ಅವ್ರು ಅವ್ರು ಹೋಗಿದ್ದಾರೆ ಅನ್ನೋದೇನಿಲ್ಲ, ಅವ್ರು ನಮ್ಮೊಳಗ್ ಬದುಕಿದ್ದಾರೆ, ಇನ್ನೂ ಜೀವಂತವಾಗಿದ್ದಾರೆ, ಹಸರಾಗಿದ್ದಾರೆ ಅನ್ನೋದು ಫೀಲ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಅವ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಮ್ಗೆ.
ನಿಜ ನಿಜ.
ಈ ಸಿಡ್ಲು ಗುಡುಗು ಎಲ್ಲ ಹೊಡೆದಾಗ ಈ ತಾಮ್ರದ ಚೊಮ್ನೆಲ್ಲ ಹುಡುಕ್ತಾರೆ ನೋಡಿ, ಅದರಲ್ಲೇನೋ ಎಲೆಕ್ಟ್ರಿಸಿಟಿ ಇರುತ್ತೆ ಅನ್ನೋ ತರ ಅದನ್ನ ಹುಡ್ಕೋ ಬಿಸ್ನೆಸ್ ಮಾಡ್ತಿರ್ತಾನೆ ನನ್ ಗಂಡ ಆ ಸಿನಿಮಾದಲ್ಲಿ.
ಎಸ್ ಎಸ್ ಎಸ್. ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ಸೊ ನಾನು ಅವ್ರಿಗೆ ಡಬಲ್ ಇಂಜಿನ್ ಅಂತ ಬೈತಾ ಇರ್ತೀನಿ. ಈ ಡಬಲ್ ಇಂಜಿನ್ ಅಂದ್ರೆ ಏನ್ ಅನ್ಕೊಂಡಿದ್ಯಾ ಅಂದ, ಎತ್ತ ಅಮೃತ ಚೊಮ್ ನನ್ ಮಗನೇ ಅಂತೆಲ್ಲ ಬೈತಿರ್ತೀನಿ ಸಿನಿಮಾದಲ್ಲಿ.
ಹಾಂ
ಅವರು ಕನ್ನಡ ಭಾಷೆ ಸಿನಿಮಾಗಳನ್ನ ಮಾತ್ರ ನೋಡ್ತಾ ಇಲ್ಲ, ಎಲ್ಲಾ ಭಾಷೆ ಸಿನಿಮಾಗಳನ್ನು ನೋಡ್ತಾ ಇದ್ದಾರೆ.
ನಿಜ, ನೋಡ್ತಾರೆ ನಿಜ.
ಅದೆಲ್ಲಾ ಸಿನಿಮಾಗಳನ್ನ ನೋಡಿದ್ಮೇಲೆ ಅವ್ರಿಗೇನ್ ಅನ್ಸುತ್ತೆ, ಈ ಕಾನ್ಸೆಪ್ಟು ನಮ್ಮ ಕನ್ನಡಕ್ಕೆ ಯಾಕೆ ಬಂದಿಲ್ಲ?
ಬಂದಿಲ್ಲ. ಜೇಮ್ಸಲ್ಲಿ ನೀವು ಮಾಡಿದ್ರಲ್ಲ ಅಪ್ಪಣ್ಣನ ಜೊತೆ, ಸುಮ್ಮನೆ ಒಂದು ರೀಕಾಲ್ ಅಪ್ಪಣ್ಣಂದು
ಹೌದು ಹೌದು, ಎಸ್. ತುಂಬಾ ಏನ್ ಹೇಳ್ತಾರೆ, ಒಂದು ಅನರ್ಘ್ಯ ರತ್ನವನ್ನ ಕಳ್ಕೊಂಡ್ವಿ ಅಷ್ಟೇ ನಾವು. ಅಪರೂಪದ ಮಾಣಿಕ್ಯ ಅದು ಒಂಥರ ನಮ್ಗೆ. ಆ ನನಗೆ ಗೊತ್ತಿಲ್ಲ ಏನ್ ಮಾತಾಡ್ಬೇಕು.
ಹೆಂಗಿತ್ತು ಹೆಂಗಿತ್ತು ಆ ಒಂದು ಅವರ ಹೆಂಗಿತ್ತು ಸೆಟ್ಟಿಂಗು ಅದೆಲ್ಲ?
ಓ ಮೈ ಗಾಡ್, ನಾನು ಅದನ್ನ ಎಷ್ಟು ಹೇಳಿದ್ರು ಕಡಿಮೆ ಸರ್.
ಹ್ಞೂ.
ಆ ಹೇಳ್ತೀವಲ್ಲ, ಈಗ ಒಂದ್ ದೇವಸ್ಥಾನಕ್ಕೆ ಹೋದ್ರೆ ನಿಮ್ಗೆ ಕೆಟ್ಟದೇನು ಯೋಚನೆ ಮಾಡ್ಬೇಕು ಅಂತ ಅನ್ಸಲ್ಲ. ಆ ಮನುಷ್ಯನ ಮುಖ ನೋಡಿದ್ರೆ ನಿಮ್ಗೆ ಕೆಟ್ಟದೇನೋ ಮಾತಾಡ್ಬೇಕು ಅಂತ ಅನ್ಸಲ್ಲ, ಆ ತರ ವ್ಯಕ್ತಿ ಅವರು.
ಏಯ್ ನೈಸ್ ನೈಸ್.
ಆಮೇಲೆ ನಿಮಗ್ ಮಾತಾಡ್ಬೇಕು ಅಂತಲೇ ಅನ್ಸಲ್ಲ, ಅವ್ರು ಅವರೇ ಮಾತಾಡ್ತಿರ್ತಾರೆ, ಹಂಗಿರತ್ತೆ ಹಿಂಗಿರತ್ತೆ, ಹೌದಾ ಬನ್ನಿ.
ಹ್ಞೂ.
ಅವ್ರು ಯಾರಾದ್ರೂ ಆಗಿರ್ಲಿ ಸರ್, ಒಂದ್ಸತಿ ಅವ್ರ ಅಪ್ಪು ಸರ್ನ ನೋಡಿ ಸ್ಮೈಲ್ ಕೊಟ್ರೆ ಅವರೇ ಮಾತಾಡಿಸ್ಬಿಡ್ತಾರೆ.
ಏಯ್ ಸೂಪರ್.
ಅಷ್ಟು ನಿಷ್ಕಲ್ಮಶವಾದ ನಗು ಅವ್ರದ್ದು, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ರು. ಅವ್ರು ಯಾರೋ ಗೊತ್ತಿರೋರು ಗೊತ್ತಿಲ್ದಿರೋರು ಯಾರಾದ್ರೂ ಆಗ್ಲಿ, ಅವ್ರು ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಅಷ್ಟು ನೀಟಾಗಿ.
ಹ್ಞೂ.
ಓ ಆಪ್ತರೇನೋ ತುಂಬಾ ಅಂತ ಆ ಮಾತಾಡೋರ್ಗೆ ಮುಜುಗರ ಆಗ್ಬೇಕು, ಇದೇನ್ ಸರ್ ನನ್ನನ್ನು ಮಾತಾಡಿಸ್ತಿದಾರಲ್ಲ ಅಂದ್ರೆ he should be in a confusion status.
ಅಲ್ವಾ? ನಿಜ.
ಇವ್ರೇ ನನ್ನ ಇಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ರಲ್ಲ, ನಾನು ಯಾರೋ ಇವ್ರಿಗೆ ಗೊತ್ತಾ ಅನ್ನೋದು ಅವ್ರಿಗೆ ಕನ್ಫ್ಯೂಸ್ ಆಗ್ಬಿಡ್ಬೇಕು. ಅಷ್ಟು ಚೆನ್ನಾಗಿ ಮಾತಾಡ್ಸೋರು, ಅಷ್ಟು ಫ್ರೆಂಡ್ಲಿ ಆಗಿರೋರು. ಆಮೇಲೆ he is like very interested in food.
ಹಾಂ ಹಾಂ
ಯಾವ ಏರಿಯಾದಲ್ಲಿ ಯಾವ ಬಿರಿಯಾನಿ ಸಿಗತ್ತೆ, ಯಾವ ಸ್ಟೇಟ್ ಅಲ್ಲಿ ಏನ್ ಊಟ ಫೇಮಸ್ಸು, ಏನ್ ತಿಂಡಿ ಫೇಮಸ್ಸು, ಏನ್ ಸ್ವೀಟ್ ಫೇಮಸ್ಸು, ಯಾವ ಕಂಟ್ರಿಗೆ ಹೋದ್ರೆ ಏನ್ ಟ್ರೈ ಮಾಡ್ಬೇಕು, ಇದನ್ನೆಲ್ಲ ನಮಗೆ ಅಪ್ಪು ಸರ ಹೇಳ್ತಾ ಇದ್ರು.
ಸಿಗುತ್ತೆ. ಅಲ್ವಾ?
ಅವ್ರ ಅವ್ರ ಬಾಯಲ್ಲಿ ಕೇಳ್ತಾ ಇದ್ರೆ, ಕಾಶ್ಮೀರಲ್ಲಿ ಸುಮ್ನೆ ಹಿಂಗ್ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ಆ ಪಾತ್ರೆ ಏನೋ ಬೇರೆಸ್ಬಿಟ್ಟು ಸೂಪ್ ತರ ಕೊಟ್ಟಮ್ಮ, ಸಖತ್ತಾಗಿತ್ತು, ಹೆಂಗಿತ್ತು ಅವ್ರು ಹೇಳ್ತಿದ್ರೆ ನಮಗ್ ಬಾಯಲ್ಲಿ ನೀರ್ ಬರೋದು. ಇವ್ರೆಷ್ಟು ಪುಣ್ಯವಂತರು, ಅದನ್ನೆಲ್ಲ ಟೇಸ್ಟ್ ಮಾಡಿದಾರಲ್ಲ ಅಪ್ಪ ಅಂತ ನಮ್ಗೆ ಹಂಗ ಆಸೆ ಆಗೋದು ಅವ್ರನ್ನ ನೋಡಿದ್ರೆ. ಅಯ್ಯೋ ದೇವ್ರೆ. ಆಮೇಲೆ ನೀವು ನೀವೊಂದ್ಸತಿ ಬನ್ನಿ ನೀವು ಅಂದ್, ಇದೇನಿದು ಕಾಲೇಜಲ್ಲಿ ಫ್ರೆಂಡ್ಸ್ಗಳು, ನಮ್ಮ ಮಚ್ಚಗಳು, ಹಂಗೆ ಸ್ಕೂಲಲ್ಲೆಲ್ಲರೂ ಏನ್ ಟ್ರಿಪ್ ಹೋಗೋಣ ಮಚ್ಚ ಕಮಾನ್ ಅಂತ ಹೇಳ್ದಂಗೆ, ನೀವು ಬನ್ನಿ ನೀವು ಒಂದ್ಸತಿ ಸಖತ್ತಾಗಿರುತ್ತೆ, ನೀವು ಸೈಕ್ಲಿಂಗ್ ಮಾಡ್ತೀರಾ, ನೀವು ಬರ್ಬೇಕು ಒಂದ್ಸತಿ ಮೈಸೂರ್ಗೆ ಅಂದ್ರೆ ಅವ್ರು ಲಿಟ್ರಲಿ ಅವ್ರು ಮಾತಾಡ್ತಾ ಅವ್ರ ಜೊತೆ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ.
ಹಾಂ ಹಾಂ
ನಾವು ಇಮ್ಯಾಜಿನೇಷನ್ ಸ್ಟಾರ್ಟ್ ಮಾಡ್ಬಿಡ್ತೀವಿ, ನಾವು ಹಿಂಗ್ ಹಿಂಗ್ ಹೋಗ್ತಾ ಇದೀವಿ ಅಪ್ಪು ಸರ್ ಜೊತೆಗೆ ಅಂತ.
ಅಲ್ವಾ? ತುಂಬ loyal loyal joyful person
yes, very Roy, ತುಂಬಾ ಪ್ರಾಮಾಣಿಕವಾದ ಪ್ರೀತಿ ಅವ್ರದ್ದು.
ಅಲ್ವಾ?
ಎಸ್,
ಅಲ್ಲ ಅಂದರೆ ಒಂದು ಅವಕಾಶ ಸಿಕ್ಕಿರ್ಲಿಲ್ಲ ನನಗೆ ಆ ವಿಷಯ ಕೇಳೋಕ್ಕೆ, ಇವತ್ತು ಸಿಕ್ತು ಅಂತ ಕೇಳಿದೆ.
ಹಾ,
ಕೆಲವು ನೆನಪುಗಳು ಹಂಗೇನ ಅಂದರೆ ಅದನ್ನ ಎಷ್ಟೇ ಸಾರಿ ಹೇಳಿದ್ರು ನಮಗೆ ಎನರ್ಜಿ ಡಬಲ್ ತ್ರಿಬಲ್ ಆಗ್ತಾ ಹೋಗುತ್ತೆ
ಡಬಲ್ ಆಗ್ತಾ ಇರತ್ತೆ. ಆಮೇಲೆ ಆ ಏನ್ ಹೇಳ್ತಾರೆ, ಅವ್ರಿನ್ನೂ ಜೀವಿಸ್ತಾ ಇದಾರೆ ನಮ್ ಜೊತೆಗೆ ಅನ್ನೋ ಫೀಲ್ ಜಾಸ್ತಿ ಬರುತ್ತೆ ನಮ್ಗೆ.
ಅಲ್ವಾ?
ಅವ್ರು ಅವ್ರು ಹೋಗಿದ್ದಾರೆ ಅನ್ನೋದೇನಿಲ್ಲ, ಅವ್ರು ನಮ್ಮೊಳಗ್ ಬದುಕಿದ್ದಾರೆ, ಇನ್ನು ಜೀವಂತವಾಗಿದ್ದಾರೆ, ಹಸರಾಗಿದ್ದಾರೆ ಅನ್ನೋದ್ ಫೀಲ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಅವ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಮ್ಗೆ.
ನಿಜ ನಿಜ. ಈ ಫಿಲಮಲ್ಲಿ ನಿಮ್ಮ ಪಾತ್ರ ಏನು ನಯನ? ಅಂದರೆ ಆ ಸೇಮ್ ನೇಮ್ ಎಲ್ಲ ಕಂಟಿನ್ಯೂ ಆಗಿದೆ ಅಥವಾ ಡ್ಯೂರೇಷನ್ ಹೇಗೆ ಬರುತ್ತೆ ನಿಮ್ಮದು ಜಿಜಿದೆಲ್ಲ?
ಅಂದ್ರೆ ಸಿನಿಮಾ ಶುರು ಆಗದೆ ನಂದು ಮತ್ತೆ ಜಿ ಜಿ ಅಣ್ಣನಿಂದ ಸ್ಟಾರ್ಟ್ ಆಗತ್ತೆ.
ಓ ಸೂಪರ್. ಹ್ಞೂ
ಆ ನಮಗೆ ಒಂದು ಏನ್ ಹೇಳ್ತಾರೆ, ಮುಖ್ಯ ನಮ್ ಸಿನಿಮಾಗೊಬ್ಬ ಹೀರೋ ಅಂತಂದ್ರೇನೆ ಗುಂಡ.
ಹ್ಞೂ
ಸೊ ಸ್ಟೋರಿ ಸ್ಟಾರ್ಟ್ ಆಗ್ಬೇಕಾದ್ರೆ ಲೈಕ್ ನಾನು ಸೇಮ್ ಆಬ್ವಿಯಸ್ಲಿ ನಾನೇನಲ್ಲಿ ಆಕ್ಟ್ ಮಾಡಿಲ್ಲ, ನಾನು ಹೆಂಗಿದ್ದೀನೋ ಹಂಗೆ ಪಾತ್ರ ಮಾಡಿದ್ದೀನಿ ಅಷ್ಟೇನೆ. ನಾನೊಬ್ಳು ಒಂಥರ ಬಜಾರಿ ಹೆಂಡತಿಗಳೆಲ್ಲ ಹೆಂಗಿರ್ತಾರೆ, ಒಬ್ಬ ಸೋಂಬೇರಿ ಗಂಡ, ಅವನನ್ನು ನಿಭಾಯಿಸ್ಬೇಕು, ಮನೆಯನ್ನು ನಿಭಾಯಿಸ್ಬೇಕು, ಅವಳದೊಂದು ಚಿಕ್ಕ ಬೆಣ್ಣೆ ಬಿಸ್ನೆಸ್ ಇರತ್ತೆ, ಸೊ ಅದನ್ನು ನೋಡ್ಕೋಬೇಕು ಅಂತ.
ಹಾಂ ಹಾಂ
ನನಗೆ ಆಲ್ಮೋಸ್ಟ್ ಸಿನಿಮಾ
ಅಲ್ಲ, ಆ್ಯಕ್ಚುಲಿ ಬೆಣ್ಣೆ ಬಿಸ್ನೆಸ್ ಸಿಕ್ತು, ಬಟ್ ಬೆಣ್ಣೆ ಕಾಸ್ಟ್ಲಿ ಅಲ್ವಾ?
ಹೌದು ಬೆಣ್ಣೆ ಕಾಸ್ಟ್ಲಿನೇ. ನಂಗೆ ಫಸ್ಟ್ ಏನ್ ಅನಿಸ್ತು ಗೊತ್ತಾ, ಸಿನಿಮಾಗ್ ಹೋದೆ, ಒಂದ್ ವಾರ ಆಯ್ತು ಶೂಟಿಂಗ್ ಸ್ಟಾರ್ಟ್ ಆಗಿ, ನನಗೆ ಇನ್ನೂ ನನ್ನ ಹೆಸರೇ ಏನು ಅಂತ ಗೊತ್ತಿಲ್ವಲ್ಲ ನಂಗೆ ಅಂದ್ಬಿಟ್ಟು ನಾನು ರಘು ಸರ್ ನಾವು ಸರ್ ನನ್ನ ಹೆಸರೇ ಏನಂತ ಗೊತ್ತಿಲ್ವಲ್ಲ ಸರ್ ಇದ್ರಲ್ಲಿ ಅಂತ ನಾನು.
ಹ್ಞೂ
ಏ ಯಾರು ಹೇಳಿಲ್ವ ನಿಮ್ಗೆ?
ಹಾಂ
ಇಲ್ಲ ಸರ್, ಯಾರು ಹೇಳಿ ಸ್ಕ್ರಿಪ್ಟ್ ಓದಿಲ್ವ ನೀವು? ಇಲ್ಲಿ ಅಡವಿ ಬೆಣ್ಣೆ ಅಡವಿ ಅಂತ ನಿಮ್ಮ ಹೆಸರು. ಏ ಏನ ಅಂತ ಬೆಣ್ಣೆ ಅಡವಿ ಬೆಣ್ಣೆ ಅಡವಿ ಅಂತಾನೆ ನಿಮ್ಮ ಹೆಸರು. ಆಮೇಲೆ ಜಿ ಜಿ ಅಣ್ಣ, ಅದಾದ್ಮೇಲೆ ರಘು ರಘು ಸರು, ಅವ್ರಿಗೆ ಅವ್ರ ಹೆಸರು ಏನಂತಾನೆ ಗೊತ್ತಿಲ್ಲದ ಜಿ ಜಿ ಅವರೇ ಒಂದ್ ಎರಡ್ ಸತಿ ಕರೀರಿ ಅವ್ರನ್ನ, ಅವ್ರಿಗೆ ರಿಜಿಸ್ಟರ್ ಆಗ್ಲಿ ತಲೆಗೆ, ಏ ಅಡವಿ ಅಂತ ಅನ್ನೋರು.
ಹಾಂ
ನಾನು ನೀನ್ ಹಂಗ್ ಕರಿಬೇಡ, ಯಾಕೆ ಯಾವ್ದೋ ಪ್ರಾಣಿ ಕರ್ದಂಗ ಅನ್ಸತ್ ನಂಗೆ. ಏ ಹಮ್ ಎಮ್ಮೆ ಬಾಯ್ಲೆ, ಏ ನಾಯಿ ಬಾಯ್ಲೆ ಅಂದಂಗ ಅನ್ಸತ್ತೆ, ನೀನ್ ಅಡವಿ ಅಡವಿ ಅನ್ಬೇಡ, ಏ ನಿನ್ ಹೆಸರು ಅಡವಿ ಅಂತ ಕಣೆ ಅಂತ. ಆಮೇಲೆ ಒಂದೆರಡ್ ಮೂರ್ ಪಾತ್ರಗಳು ಬಂದೋಗ್ಬೇಕಾರೆ ಬಂದೋಗ್ಬೇಕಾರೆ ಏ ಬೆಣ್ಣೆ ಅಡವಿ ಬೆಣ್ಣೆ ಅಡವಿ ಅನ್ನೋರ, ಅವಾಗ ಅದೊಂದ್ ಸ್ವಲ್ಪ ಓಕೆ ಅಂತ ತಲೆಯಲ್ಲಿ ಕುತ್ಕೋತು.
ಹ್ಞೂ ಹ್ಞೂ
ಬಟ್ ನಂಗೆ ತುಂಬಾ ಡಿಫ್ರೆಂಟ್ ಆಗಿ ಸೌಂಡ್ ಆಗೋದು. ಅಡವಿ ಅಂತ ಯಾರು ಹೆಸರಿಟ್ಕೋತಾರೆ?
ನಿಜ.
ಅಡವಿ ಅಂದ್ರೆ ಏನು? ಕಾಡು ಅಂತ ಅಲ್ವಾ? ಈ ಕಾಡು ವನ ಹಿಂಗೆಲ್ಲ ಯಾರು ಹೆಸರಿಟ್ಕೋತಾರೆ?
ಹಾಂ
ನಾನು ಹೋಗಿ ಹೋಗಿ ಇಂಥದ್ದು ಹುಡ್ಕವ್ರಲ್ಲ ನನ್ಗೆ ಅಂತ.
ಹಾಂ
ಅವನಿಗೂ ಅಷ್ಟೇ, ಅದು ಅವನಿಗೂ ಹೆಸರು ಚೆನ್ನಾಗಿತ್ತು, ಚೆನ್ನಾಗಿರೋದನ್ನ ಕೊಟ್ಟಿದ್ರು.
ಏನು ಹೆಸರು ಅವ್ರ ಹೆಸರೇನು?
ಬಟ್ ನಾವೆಲ್ಲ ನಾವೆಲ್ಲ ಅವನಿಗೆ ಕರಿತಿದ್ದೇನು ಅಂತಂದ್ರೆ, ಆ ಸಿನಿಮಾದಲ್ಲಿ ಜಿ ಜಿ ಅಣ್ಣಂಗೆ ಬಿಸ್ನೆಸ್ ಡಬಲ್ ಇಂಜಿನ್ ಅಂತ. ತಾಮ್ರ ಚೊಂಬ್ ಹುಡ್ಕೊಂಡು ಹೋಗೋದೊಂದು ಕಲ್ತಿದ್ಯಾ ಚೆನ್ನಾಗಿ ಅನ್ಬಿಟ್ಟು ಬೈತಾ ಇರ್ತೀನಿ ಆ ಸಿನಿಮಾದಲ್ಲಿ ಯಾವಾಗ್ಲೂ.
ಹಾಂ
ಈ ಸಿಡ್ಲು ಗುಡುಗು ಎಲ್ಲ ಹೊಡೆದಾಗ ಈ ತಾಮ್ರ ಚೊಂಬ್ನೆಲ್ಲ ಹುಡುಕ್ತಾರೆ ನೋಡಿ, ಅದರಲ್ಲೇನೋ ಎಲೆಕ್ಟ್ರಿಸಿಟಿ ಇರುತ್ತೆ ಅನ್ನೋ ತರ ಅದನ್ನ ಹುಡ್ಕೋ ಬಿಸ್ನೆಸ್ ಮಾಡ್ತಿರ್ತಾನೆ ನನ್ ಗಂಡ ಆ ಸಿನಿಮಾದಲ್ಲಿ.
ಎಸ್ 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 ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ಸೊ ನಾನು ಅವ್ನಿಗೆ ಡಬಲ್ ಇಂಜಿನ್ ಅಂತ ಬೈತಾ ಇರ್ತೀನಿ. ಈ ಡಬಲ್ ಇಂಜಿನ್ ಅಂದ್ರೆ ಏನ್ ಅನ್ಕೊಂಡಿದ್ಯಾ ಅಂದ, ಎತ್ತ ತಾಮ್ರ ಚೊಂಬ್ ನನ್ ಮಗನೇ ಅಂತೆಲ್ಲ ಬೈತಿರ್ತೀನಿ ಸಿನಿಮಾದಲ್ಲಿ.
ಹಾಂ
ಸೊ ಈ ತರದ್ ಫನ್ನಿಯಾಗಿ ಹೋಗ್ತಾ ಇರುತ್ತೆ character. One point of time ಅಲ್ಲಿ ವೇರ್ ನಾವು ಅರ್ಥ ಮಾಡಿಸ್ತಾ ಹೋಗ್ತೀವಲ್ಲ ಜನರಿಗೆ, ಸೊ ಇವರಿಬ್ರು ಬಾಂಡಿಂಗ್ ಹಿಂಗಿದೆ.
ಹ್ಞೂ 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 ಹ್ಞೂ
ಇದು ಇವಾಗ ಅವನಿಗೆ ಇವಾಗ ನಾಯಿ ನೋಡಿದ್ಮೇಲೆ ಅಥವಾ ಅವನಿಗೆ ನಾಯಿ ನೋಡಿದ್ಮೇಲೆ ಪ್ರೀತಿ ಆಗಿರೋದಲ್ಲ ಇದು, ಅದು ಮುಂಚಿತವಾಗ್ಲೇನೆ ಕಟ್ಕೊಂಡ್ ಬಂದಂತಹ ಪ್ರೀತಿ, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಜೋಪಾನ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಗುಂಡ ಅನ್ನೋದನ್ನ.
ಹ್ಞೂ ಹ್ಞೂ ಎಸ್
ಆ ಹೋಗ್ತಾ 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 ಕತೆನೂ ಎಮೋಷ್ನಲ್ ಆಗತ್ತೆ, ನಾವುಗಳು ಎಮೋಷ್ನಲ್ ಆಗ್ತೀವಿ. ಎಷ್ಟು ಚೆನ್ನಾಗಿ ನಮಗೆ ಆ ಅಟ್ಮಾಸ್ಫಿಯರು ನಮಗೆ ಹೆಂಗ್ ಮಾಡ್ಕೊಡ್ತಿತ್ತು ಅಂತ ಅಂದ್ರೆ, ಗುಂಡನು ಹಂಗೆ ಡಲ್ಲಾಗಿ ಆಕ್ಟ್ ಮಾಡೋನು, ನಿಧಾನಕ್ಕೆ ನಡೆಯೋದು, ಸಾಬರಾಗಿ ಎಕ್ಸ್ಪ್ರೆಷನ್ಗಳು ಕೊಡೋದು, ಸುಮ್ಮನೆ ಹಿಂಗ್ ಸಪ್ಪು ಕೂತ್ಕೊಳ್ಳೋದು, ಹಂಗ್ ಮಾಡೋನು.
ಹಾಂ ಹಾಂ ಹಾಂ
ಬಟ್ ಯುವನನ್ನ ನೋಡಿದಾಗ ನನಗೆ ಸ್ಟಾರ್ಟಿಂಗಲ್ಲಿ ಒಂದೇನಿತ್ತು, ತುಂಬಾ ಹೊಸ ಹುಡುಗ, ಆ ನಾಯಿ ಜೊತೆಗೆ ಹೆಂಗೆ ಅಡ್ಜಸ್ಟ್ ಆಗ್ತಾನೋ ಏನೋ, ಸಿಂಬ ಅವನ್ನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೋತಾನೋ ಏನೋ ಅಂತ ಒಂದ್ ಎರಡು ದಿನ ಒಂಚೂರು ಸ್ಟ್ರಗಲ್ ಮಾಡೋದನ್ನ ನೋಡಿದೆ.
ಹ್ಞೂ ಹ್ಞೂ ನಿಜ.
ಬಟ್ ಹೋಗ್ತಾ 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 ಅದೇ started like behaving like brothers.
Yes yes ಹಾಂ
So ಅದನ್ನ ನೋಡಂಗೆ ತುಂಬಾ ಖುಷಿ ಆಯ್ತು ನನಗೆ. ಮನುಷ್ಯನ್ಗೆ ಇವಾಗ ಹೇಳ್ತೀರಾ, ಏಯ್ ಸಪ್ಪಗಿರೋ ಸ್ವಲ್ಪ, ಏನೋ ಅಷ್ಟು ಬ್ರೈಟಾಗಿ ಇಟ್ಕೊಂಡಿದ್ಯಾ, ಕಣ್ ಚಿಕ್ಕದ್ ಮಾಡೋ ಅಂತ ಹೇಳ್ತೀವಿ.
ನಿಜ. ಹೇಳ್ತೀವಿ.
ನಾಯಿಗೆ ಹೆಂಗ್ ಹೇಳೋದು, ಹೆಂಗ್ ಅರ್ಥ ಆಗ್ತಿದೆ ಅವನ್ಗಿದೆಲ್ಲ ಅನ್ನೋದು ನನಗೆ ಅದೊಂದು ಆಶ್ಚರ್ಯ.
ಹೆಂಗೆ ಹೇಳೋದು? ಹಾಂ ಹ್ಞೂ
ಆಮೇಲೆ ಅವನು, ಏಯ್ ಸಿಂಬಾ ಸ್ಲೋ ಆಗಿ ವಾಕ್ ಮಾಡ್ಕೊಂಡ್ ಬಾ, ಡಲ್ಲಾಗಿ ವಾಕ್ ಮಾಡ್ಕೊಂಡ್ ಬಾ ಅಂದ್ರೆ ಹಿಂಗ್ ಫುಲ್ ಟೇಲ್ ವ್ಯಾಗ್ ಮಾಡ್ಕೊಂಡಿದ್ದವನು ಫುಲ್ ಡಲ್ ಆಗ್ಬಿಟ್ಟು ಹಿಂಗ್ ನಿಧಾನ ನಡ್ಕೊಂಡ್ ಬರೋನು. ನನಗಂತೂ ಅಬ್ಬಾ ದೇವರ ಸೃಷ್ಟಿನೇ ಸೃಷ್ಟಿ, ಆ ಮಾತೊಂದು ಕೊಟ್ಟಿಲ್ಲ ನಾಯಿಗೆ ಅನ್ನೋದು ಬಿಟ್ರೆ ನಮಗಿಂತಲೂ ಒಳ್ಳೆ ಮನ್ಸಿದೆ, ನಮಗಿಂತಲೂ ಒಳ್ಳೆ ಬುದ್ಧಿ ಇದೆ ಅಂತ ಅರ್ಥ ಆಗ್ತಾ ಹೋಯ್ತು.
ಅಲ್ವಾ? ನಿಜ.
ಆಮೇಲೆ ಅವನು ತುಂಬಾ ಎಮೋಷ್ನಲಿ ಕನೆಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಟ್ಟ ಸಿಂಬಾ.
ಮಾಡ್ದ ಹಾಂ ಹ್ಞೂ
ಒಂಥರ ಈ ಸಿನಿಮಾ ಹಿಂಗ್ ಹೋಗ್ತಾ ಇರೋದು ನೋಡಿ ನಮ್ಗೆ ನಮ್ಗೊಂಥರ ಅದು ಕಾನ್ಫಿಡೆನ್ಸು, ಸಿನಿಮಾ ಚೆನ್ನಾಗ್ ಬರುತ್ತೆ, ನಮ್ಗೆ ಹಿಂಗ್ ಅನಿಸ್ತಾ ಇದೆ ಅಂತಂದ್ರೆ ಇದಕ್ ಒಂದಷ್ಟು ಮ್ಯೂಸಿಕ್ಗಳು ಸೇರಿ ಒಂದಷ್ಟು ಎಡಿಟಿಂಗ್ ಎಲ್ಲ ಆದ್ಮೇಲೆ ಜನರಿಗೆ ಹೆಂಗ್ ಅನಿಸ್ಬೋದು ಅಂತ.
ನಿಜ ನಿಜ.
ಸ್ಟಾರ್ಟಿಂಗ್ ಒಂದ್ ವಾರ ಒಂದ್ ಹದಿನೈದು ದಿನ ಮಜಾ ಮಾಡ್ಕೊಂಡು ಕ್ವಾಟ್ಲೆಗಳು ಮಾಡ್ಕೊಂಡು ಹೋದವರು ಹೋಗ್ತಾ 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 ಎಲ್ಲರೂ ಸೀರಿಯಸ್ ಆಗಕ್ ಸ್ಟಾರ್ಟ್ ಆದ್ರು.
ಸಿನಿಮಾ ಗ್ರಾಫ್ ಗ್ರಾಫ್ ಹೆಂಗಿದೆ ಅಲ್ವಾ?
ಸೆಟ್ಟೆಲ್ಲ ಹಾ ಹೌದು, ಸೆಟ್ಟೆಲ್ಲ ಸೈಲೆಂಟ್ ಆಗ್ಬಿಡೋದು.
ಹ್ಞೂ
ಆ ಎಮೋಷ್ನಲ್ ಆಕ್ಟ್ಗಳು ಹೋಗ್ಬೇಕಾದ್ರೆ, ಎಮೋಷ್ನಲ್ ಸೀನ್ಸ್ಗಳು ಹೋಗ್ಬೇಕಾದ್ರೆ ಎಲ್ಲರೂ ಪಿನ್ ಡ್ರಾಪ್ ಸೈಲೆನ್ಸ್ ಆಗ್ಬಿಡೋರು. ನಾವು ನಾಲ್ಕೇ ಜನ ಜೀವಿಸ್ತಿದ್ವಿ ಪಾತ್ರದಲ್ಲಿ.
ಹಾಂ ಹಾಂ ಹಾಂ
ನಮ್ ನಮ್ ಮುಂದೆಗಡೆ ಒಂದು ಕ್ಯಾಮ್ರಾ ಇದೆ, ಅದಕ್ಕೊಂದು ಕ್ಯಾಮ್ರಾಮ್ಯಾನ್ ಇದ್ದಾರೆ, ಟೆಕ್ನಿಷಿಯನ್ಸ್ಗಳಿದ್ದಾರೆ ಅನ್ನೋದನ್ನೇ ಮರ್ತು ಬಿಡ್ತಿದ್ವಿ. ಅಷ್ಟು ನಿಶಬ್ದ ಆ ಥರ ಶೂಟ್ ಮಾಡ್ತಿದ್ವಿ. ನಮಗೆ ಒಂಥರ ಅನ್ಸೋದು ಹೆಂಗೆ ಒಂಥರ ದೈವ ಎಲ್ಲದಕ್ಕೂ ಅನುಕೂಲ ಮಾಡ್ಕೊಡುತ್ತೆ ಯೂನಿವರ್ಸ್ ಅಂತ ಹೇಳ್ತಾರಲ್ಲ, ಹಂಗೆ ನಮ್ ಶೂಟಿಂಗ್ಗೆ ಪ್ರತಿ ಒಂದನ್ನು ಅನುಕೂಲ ಮಾಡ್ಕೊಡ್ತಾ ಹೋಯ್ತು ಒಂಥರ ಪ್ರಕೃತಿ.
ನಿಜ ನಿಜ.
ಅದೆಲ್ಲ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಅವೆಲ್ಲ ನನಗೆ ಗೊತ್ತೇ ಇರ್ಲಿಲ್ಲ. ಒಂದ್ ಪೆಟ್ ಜೊತೆಗೆ ಸಿನಿಮಾ ಮಾಡ್ಬೇಕಾದ್ರೆ ಹಿಂಗೆಲ್ಲ ಅನ್ಸುತ್ತೆ, ನಮ್ಮೊಳಗಿನ ಭಾವನೆಗಳಿಗೂ ಈ ಥರದ್ದೆಲ್ಲ ಏನೋ ಚೇಂಜಸ್ ಆಗ್ತಾ ಇರುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ ನನಗೆ. But this is really special thing for me ಈ ಸಿನಿಮಾದಲ್ಲಿ.
ನೋಡಿ, ಆ್ಯಕ್ಚುಲಿ ನನಗೆ ನೀ ಹೇಳೋರು ಕನೆಕ್ಟ್ ಆಗಲಿಲ್ಲ. ಆಗಲೇ ಕೂತಿತ್ತಲ್ವಾ, ಅದು ಎದ್ದು ಹೋದ್ರು ಅದು ಕೂತಿದೆ ನೋಡಿ ಅಲ್ಲಿ ನೋಡಿ ಪೋಸ್ಟ್ರು.
ಹೌದು, ಎಸ್,
ಅಂದರೆ ಯಾವುದನ್ನು ನಾವು ಪ್ಲ್ಯಾನ್ ಮಾಡದೆ ಹೋದ್ರೂ ನಮ್ಗೆ ಅದು ಪಾಸಿಟಿವ್ ಫೀಲ್ ಇದ್ದಾಗ ನಮ್ಮ ಜೊತೆ ಕ್ಯಾರಿ ಮಾಡುತ್ತೆ ಅಂತ.
ಹೌದು ಹೌದು, ಎಸ್ ಎಸ್ ಎಸ್,
ಎಲ್ಲ ಥರ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ ನಯನ ಈಗ. ಅಂದರೆ ಸಣ್ಣವ್ರದ್ದು ದೊಡ್ಡವ್ರದ್ದು ಅಂತಿಲ್ಲ, ಎಲ್ಲ ಸಿನಿಮಾಗಳು ನೋಡ್ತಾರೆ.
ಹೌದು ಹೌದು
ಈ ಒಂದು ಚೇಂಜ್ ಅವ್ರನ್ನ ಆ್ಯಸ್ ಎ ಆರ್ಟಿಸ್ಟ್ ಆಗಿ ಹೇಗೆ ರಿಸೀವ್ ಮಾಡ್ತೀರಿ?
ಸರ್. ವಿ ತುಂಬಾ ಪಾಸಿಟಿವ್ ಆಗಿ ರಿಸೀವ್ ಮಾಡ್ತೀನಿ ಒಂದು. ಯಾಕೆ ಅಂತಂದ್ರೆ ಜನನೂ ಇವಾಗ ಚೇಂಜ್ ಕೇಳ್ತಾ ಇರೋದ್ರಿಂದ ನಮಗೂನು ಪ್ರಿಪರೇಷನ್ಸ್ಗೆ ಒಂದು ದಾರಿ ಮಾಡ್ಕೊಡ್ತಾ ಇದೆ ಅಂತ.
ಹ್ಞೂ
ಒಂದಕ್ಕೆ ಸ್ಟಿಕ್ ಆನ್ ಆಗ್ಬೇಡಿ, ಬೇರೆ ಬೇರೆದನ್ನ ಮಾಡಿ.
ಹ್ಞೂ ಸಿನಿಮಾಗಳು ನೋಡಿ ಮಾಡಿ.
ನಮಗೂ ಒಂಥರ ಎಕ್ಸಾಮ್ ಇದ್ದಂಗೆ ಅದು. ಪ್ರಿಪೇರ್ ಆಗಿ ಪ್ರತಿದಿನ ಕಲೀರಿ, ನಮ್ಮ ಕಲಿಕೆಗೆ ಅದೊಂಥರ.
ಹ್ಞೂ
ಈಗ ನಾನು ಒಂದ್ ಸಿನಿಮಾದಲ್ಲಿ ಕಾಮಿಡಿ ಮಾಡಿದೆ, ಎರಡ್ ಸಿನಿಮಾದಲ್ಲಿ ಕಾಮಿಡಿ ಮಾಡಿದೆ, ಮೂರ್ ಸಿನಿಮಾದಲ್ಲಿ ಎಷ್ಟ್ ಜನ ನೋಡ್ತಾರೆ ಅದನ್ನೇ ನೋಡಿ ನೋಡಿ ಬೋರ್ ಆಗ್ಬಿಟ್ಟು ಒಳ್ಳೆ ಮತ್ತೆ ಬೇರೆಯವ್ರನ್ನ ಹಾಕೊಳ್ಳಿ ಹೊಸಬ್ರು ಅನ್ಸಂತ.
ಎಸ್,
ಸೊ ಜನರಿಗೆ ನೀನ್ ಯಾವಾಗ ಚೇಂಜ್ ಕೊಡ್ತಾ ಹೋಗ್ತೀಯಾ, ಜನ ನಿನ್ನ ಬೇರೆ ಬೇರೆ ತರ ನೋಡ್ತಾ ನೋಡ್ತಿರ್ತಾರೆ, ಬೇರೆ ಬೇರೆ ತರ ಅಕ್ಸೆಪ್ಟ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ.
ನಿಜ
ಸೊ ನೆಕ್ಸ್ಟ್ ಟೈಮು ನಯನ ಯಾವ್ದೋ ಸಿನಿಮಾ ಮಾಡ್ತಿದ್ದಾಳೆ ಅಂತಂದ್ರೆ ಬೇರೆದೇ ಎಕ್ಸ್ಪೆಕ್ಟೇಷನ್ ಅಲ್ಲಿ ಬರ್ತಾರೆ.
ನಿಜ ನಿಜ.
ಏ ಓದ್ ಸಿನಿಮಾದಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ಲು, ಅದ್ರ ಓದ್ ಸಿನಿಮಾದಲ್ಲಿ ಕಾಮಿಡಿ ಮಾಡಿದ್ಲು ಗುರು, ಈ ಸಿನಿಮಾದಲ್ಲಿ ಏನಿದೆ ನೋಡೋಣ ಅಂತ ಬರ್ತಾರೆ ಜನ.
ಎಸ್, ಅಲ್ಲ ಕಲಾವಿದರಿಗೆ ಅದು ಆ್ಯಕ್ಚುಲಿ ಅದೇ ದೊಡ್ಡ ಅಸ್ತಿತ್ವ, ಅಸ್ಮಿತೆ ಅದೇ ಅಲ್ವಾ?
ಬೇಕು ಸರ್ ಅದು. ಎಸ್, ಕಲಾವಿದ್ರಿಗೆ ಅದು ಬೇಕು. ಯಾವಾಗ ಒಬ್ಬ ಪ್ರೇಕ್ಷಕ ವಿಭಿನ್ನವಾಗಿ ನನಗೆ ಬೇಕು ಅಂತ ಇಂಡೈರೆಕ್ಟ್ ಆಗಿ ಕೇಳ್ತಾನಲ್ಲ, ಅದನ್ನ ನಾವು ಕಲಾವಿದ್ರು ಕೊಟ್ಟಾಗ ಅವ್ನು ಥಿಯೇಟರ್ಗೆ ಬರ್ತಾನೆ.
ನಿಜ ನಿಜ ನಿಜ.
ನಾವು ನಾವು ಬ್ಲೇಮ್ ಮಾಡಬಾರ್ದು ಯಾರನ್ನು.
ವೆರಿ ಟ್ರೂ.
ಜನ ನೀವು ಥಿಯೇಟರ್ಗೆ ಬರ್ತಾ ಇಲ್ಲ, ನೀವು ಕನ್ನಡ ಸಿನಿಮಾ ಇದು ಮಾಡ್ತಿಲ್ಲ, ಟೆಕ್ನಾಲಜಿ ಮುಂದುವರೆದ್ಬಿಡ್ತು, ನಮ್ಮ ಕೈಗೆ ಫೋನ್ ಬಂದ್ಬಿಡ್ತು, ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ಗಳು ಬಂದ್ಬಿಡ್ತು. ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಬಂದರೂ ಕೂಡ ಕಾಂತಾರ ಅಂತ ಸಿನಿಮಾಗಳು ಹಿಟ್ಟಾದ್ವು, ಸು ಫ್ರಮ್ ಸೋನೋ ಸಿನಿಮಾಗಳು ಹಿಟ್ಟಾದ್ವು, ಸಾಕಷ್ಟು ಸಿನಿಮಾಗಳು, ಅಜ್ಞಾತವಾಸಿ ಸಿನಿಮಾಗಳೆಲ್ಲ ಹಿಟ್ಟಾದ್ವು.
ನಿಜ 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 ನಿಜ
ಸೊ ಜನ ಒಳ್ಳೆ ಕಾನ್ಸೆಪ್ಟ್ಗಳನ್ನ ನೋಡ್ತಾ ಇದ್ದಾರೆ, ಅವ್ರಿಗೇನೋ ಚೇಂಜ್ ಬೇಕು ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಈಗಿನ ಒಂದು ವ್ಯವಸ್ಥೆ ಏನಿದೆ ಅಥವಾ ಜನರ ಮೆಂಟಾಲಿಟಿ ಏನಿದೆ, ಅವರು ಕನ್ನಡ ಭಾಷೆ ಸಿನಿಮಾಗಳನ್ನ ಮಾತ್ರ ನೋಡ್ತಾ ಇಲ್ಲ, ಎಲ್ಲಾ ಭಾಷೆ ಸಿನಿಮಾಗಳನ್ನು ನೋಡ್ತಾ ಇದ್ದಾರೆ.
ನಿಜ ನೋಡ್ತಾರೆ. ನಿಜ,
ಅದೆಲ್ಲಾ ಸಿನಿಮಾಗಳನ್ನ ನೋಡಿದ್ಮೇಲೆ ಅವ್ರಿಗೇನ್ ಅನ್ಸುತ್ತೆ, ಈ ಕಾನ್ಸೆಪ್ಟು ನಮ್ಮ ಕನ್ನಡಕ್ಕೆ ಯಾಕೆ ಬಂದಿಲ್ಲ, ನಮ್ಮಲ್ಲೂ.
ಬಂದಿಲ್ಲ ಆಮೇಲೆ ಇದನ್ನ ಕೇಳೋದು ತಪ್ಪಿಲ್ಲ, ತಪ್ಪಿಲ್ಲ.
ಹೌದು ಹೌದು, ತಪ್ಪಿಲ್ಲ, ಅದವ್ರ ರೈಟ್ಸ್ ಅಲ್ವಾ ಸರ್ ಕೇಳೋದು, ಅದವ್ರ ಅಧಿಕಾರ, ಅವ್ರಿಗೋಸ್ಕರ ಸಿನಿಮಾ ಮಾಡ್ತಾ ಇದೀವಿ ನಾವು.
ಹ್ಮ್ ನಿಜ ನಿಜ ನಿಜ
ನಮ್ಮ ಅನ್ನದಾತ್ರೆ ಅವರು ಅಂತ ಅಂದ್ಮೇಲೆ ಅವ್ರಿಗೆ ರೈಟ್ಸ್ ಇದೆ, ನಮಗೆ ಆರ್ಡರ್ ಮಾಡ್ಬೇಕು ಅವರು. ಸೊ ಅವ್ರೇನ್ ಹೇಳ್ತಾರೆ, ನಮ್ಮಲ್ಲಿ ಎಲ್ಲಾ ತರದ ನುರಿತ ಕಲಾವಿದರು ಇದ್ದಾರೆ, ಆ ಸಿನಿಮಾನ ಆ ಥರದ್ ಯಾವ್ದೋ ಒಂದು ಸ್ಟೋರಿನ ನಮ್ಮಲ್ಲಿ ತಗೊಂಡ್ ಬನ್ನಿ, ಈ ಥರದ ಸರ್ ನಮ್ಮಲ್ಲಿ ತಗೊಂಡ್ ಬನ್ನಿ ಅಂತ ಕೇಳ್ತಾರೆ. ಸೊ ಅವಾಗ ಜನರಿಗೆ ಅಥವಾ ನಮ್ಮಂತ ಕಲಾವಿದರಿಗೆ, ಕೆಲವು ಡೈರೆಕ್ಟರ್ಸ್ಗಳಿಗೆ, ಕೆಲವು ಪ್ರೊಡ್ಯೂಸರ್ಸ್ಗಳಿಗೆ ಹೌದಲ್ವಾ, ನಾವ್ ಯಾಕೆ ಈ ಥರದೊಂದು ಟ್ರೈ ಮಾಡಬಾರ್ದು ಅಂತ ಹೇಳಿ ಆ ಥರದ್ದು ಸ್ಟಾರ್ಟ್ ಮಾಡ್ತಾರೆ.
ನಿಜ ಮಾಡ ಮಾಡ
ನಾವು ಸುಮಾರು ಮಲಯಾಳಂ ಸಿನಿಮಾ ನೋಡ್ಬೇಕಾದ್ರೆ, ತಮಿಳ್ ಸಿನಿಮಾ ನೋಡ್ಬೇಕಾದ್ರೆ ನಮ್ಗೆ ಏನ್ ಅನ್ಸೋದು, ಅವ್ರ ನೇಟಿವಿಟಿಗೆ ತಕ್ಕಂಗೆ ಸಖತ್ತಾಗಿ ಮಾಡ್ತಾರೆ ನೋಡ್ಗುರು, ಏನ್ ಮೇಕಪ್ಪೇ ಇಲ್ಲ ಆದ್ರೂ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಸಿನಿಮಾನ ಅಂತ ಅನ್ಸುತ್ತೆ. ಸು ಫ್ರಮ್ ಸೋ ಬಂದ್ಮೇಲೆ ಈಗ ನಾವು ಹೇಳ್ಕೊತೀವಿ, ಏ ಅದೆಲ್ಲ ನಮ್ಮ ಯುನೋ ಲೈಕ್ ನಮ್ ಕೂಡ್ಲದ್ದು ಒಂದು ದಿನಚರಿ ಹಂಗಿರುತ್ತೆ ಗುರು, ಆ ಕಡೆಯಿಂದ ಏನ್ ಹೇಳ್ತಾರೆ ಲೈಫ್ ಸ್ಟೈಲೇ ಹಂಗಿರುತ್ತೆ, ಎಲ್ಲರೂ ಕನೆಕ್ಟ್ ಆದ್ರು, ಸಿನಿಮಾ ಚೆನ್ನಾಗಿ ಓಡ್ತು.
ನಿಜ. ಲೈಫ್ ಸ್ಟೈಲು. ನಿಜ ನಿಜ.
ಸೊ ಆ ತರ ಜನ ಕೇಳ್ತಿದ್ದಾರೆ. ಆದಷ್ಟು ಈಗ ನಾವೆಲ್ಲರೂ ಧಾಮ್ ಧೂಮ್ ಅಂತ ಮಾಡಕ್ಕಿಂತ ನಮ್ಮ ದಿನನಿತ್ಯದ ಜೀವನದಲ್ಲಿ ಏನ್ ನಡೀತಾ ಇದೆ, ತುಂಬಾ ನ್ಯಾಚುರಲ್ ಆಗಿ ಇರೋ ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ಕೆಲವೊಂದು ನಮ್ಗೆ ಫೀಡ್ಬ್ಯಾಕ್ಗಳು ಬಂದಾಗ ಅವರೆಲ್ಲರೂ ಅದೇ ಹೇಳ್ತಾರೆ, ಅದೇನೋ ಸುಮ್ಮನೆ ಬಿಲ್ಡಪ್ಸ್ಗಳು ಕೊಡ್ತೀರಾ, ಸುಮ್ಮನೆ ಆ ಹೂ ಅಂತೆಲ್ಲ ಕಿರಿಚ್ತೀರಾ.
ಹ್ಞೂ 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 ನಿಜ. ಹೌದೌದು ಹೌದು ಹೌದು.
ಸಿ ಈ ಸಿನಿಮಾದಲ್ಲಿ ಏನೂ ಇಲ್ಲ, ಎಷ್ಟು ಚೆನ್ನಾಗಿದೆ, ಎಷ್ಟು ಹಿಟ್ಟಾಯ್ತು ಸಿನಿಮಾ ಅಂತ ಅಂತಾರೆ. ಸೊ ನನ್ಗೆ ಅವಾಗ ಓಕೆ, ಸೊ ಜನನೂ ಕೂಡ ಸಿನಿಮಾನ ನೋಡೋದಕ್ಕಿಂತ ಜಾಸ್ತಿ ಜಡ್ಜ್ ಮಾಡ್ತಾ ಇದ್ದಾರೆ.
ಜಡ್ಜ್ ಮಾಡ್ತಾರೆ, ಹೌದು,
ಯಾರು ಚೆನ್ನಾಗಿ ಪಾತ್ರ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇಲ್ಲ, ಯಾರು ಯಾವ್ದ್ರಲ್ಲಿ ತುಂಬಾ ಚೆನ್ನಾಗಿ ಒತ್ತು ಸಿಕ್ಕಿದೆ, ಚಿಕ್ಕ ಪಾತ್ರ ಆದ್ರೂ ಅವ್ನು ಹೆಂಗ್ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾನೆ ಇವ್ರಿಗೆ, ಅವೆಲ್ಲ ನಮಗೆ ಗೊತ್ತಾಗ್ತಾ ಹೋಗುತ್ತೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ನಿಜ.
ಸೊ ಆ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ವಿಭಿನ್ನತೆ ಅಫ್ಕೋರ್ಸ್ ಕೇಳೋದು ಒಬ್ಬ ಅಭಿಮಾನಿ ಅಥವಾ ಒಬ್ಬ ಪ್ರೇಕ್ಷಕನ ರೈಟ್ಸ್ ಅದು.
Very nice. ಮೇಲಾಗಿ ತುಂಬ ಜೆನ್ಯೂನ್ ಆದಂಥ ಮಾತು ಹೇಳಿದ್ ನೀವು. ಅಂದರೆ ನಾವು ಪ್ರಯತ್ನಗಳನ್ನ ಮಾಡಿದಾಗ ಜನ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ.
ಹೌದು ಸರ್. ಈಗ ಈಗ ನಿಮ್ಗೆ ದಿನ ಬಿಸಿಬೇಳೆ ಬಾತ್ ಕೊಟ್ರೆ ಒಂದಿನ ತಿಂತೀರಾ, ಎರಡು ದಿನ ತಿಂತೀರಾ?
ಹೌದು,
ನೀವು ಸ್ವಲ್ಪ ಡಿಫ್ರೆಂಟ್ ಕೇಳ್ತೀರಾ ಅಲ್ವಾ?
ಹಾಗೆ.
ನೀವು ಕೇಳ್ದಾಗ ನಮ್ಗೇನ್ ಅನ್ಸುತ್ತೆ, ಕುತ್ಕೋತೀವಿ, ಯೋಚನೆ ಮಾಡ್ತೀವಿ, what next, ಏನ್ ಮಾಡೋಣ.
ಹ್ಞೂ
ನಮ್ಗೆ ಕಾಮಿಡಿ ಕಿಲಾಡಿಲಿ ಇದ್ದಾಗ ನಮ್ ಗಣಪ ಸರ್ ಯಾವಾಗ್ಲೂ ಒಂದ್ ಮಾತು ಹೇಳೋರು, ಕಟ್ಟದೆ ಆ ಕಟ್ಟುವಿಕೆ ಇದೆಯಲ್ಲ, ಒಂದ್ ಕಟ್ಟದೆ ಒಂದ್ ಚೆನ್ನಾಗಿರೋದ್ ಒಂದೇನೋ ಒಂದು ಮನೆ, ಒಂದೇನೋ ಮನೇನೋ ಒಂದೇನೋ ಆಕೃತಿನೋ ತಂದು ಕೊಟ್ಟೆ, ಅಲ್ಲಿಗೆ ಮುಗೀತು.
ಹ್ಞೂ
ಜನ ಅದನ್ನ ನೋಡಿದ್ರು, ಕೆಲವ್ರು ಮೆಚ್ಕೊಂಡ್ರು, ಕೆಲವ್ರಿಗೆ ಇಷ್ಟ ಆಗ್ಲಿಲ್ಲ, ಕೆಲವ್ರು ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಹೇಳಿದ್ರು, ಮುಗೀತು.
ಸೂಪರ್.
ಅದನ್ನ ಕೆಡವಿ ಹೊಸದನ್ನ ಕಟ್ಟೋದ್ ನೋಡು ಅಂತ. ಹೊಸದನ್ನ ಕಟ್ಟಬೇಕು ಪ್ರತಿ ಸತಿ.
ಒಂದು ದೊಡ್ಡ ಸಿದ್ಧಾಂತ ಇದೆ ಇದರಲ್ಲಿ.
ಕಟ್ ಹೌದು, ಕಟ್ಟುವಿಕೆ ಇರಬೇಕು ಮನುಷ್ಯನಿಗೆ ಯಾವಾಗ್ಲೂ, ಹೊಸತನ್ನ ಕಟ್ಟಬೇಕು. ಒಂದ್ ಪಾತ್ರ ಕಟ್ಕೊಂಡು ಹೋಗು, ನಿನ್ ಮನ್ಸಲ್ಲಿ ಕುತ್ಕೋಬೇಕು ಅವನು, ಆ ಪಾತ್ರ ನಿನ್ ಮನ್ಸಲ್ಲಿ ಕುತ್ಕೊಬೇಕು. ನಮ್ಗೆ ಎಷ್ಟು ಡೀಟೇಲ್ ಆಗಿ ವರ್ಕ್ ಮಾಡ್ಸೋರು ಗಣಪ ಸರ್ ಅಂತಂದ್ರೆ, ಏನ್ ಕ್ಯಾರೆಕ್ಟರ್ ಮಾಡ್ತಾ ಇದೀಯಾ ಸರ್? ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಆ ತಾಯಿಗೆ ಎಷ್ಟು ವರ್ಷ ಸರ್? ಅಂದಾಜು ಒಂದು ಐವತ್ತು ವರ್ಷ ಇರ್ಬೋದು. ಐವತ್ತು ವರ್ಷ ಆದ ತಾಯಿಗೆ ಎಷ್ಟು ಎನರ್ಜಿ ಇರುತ್ತೆ ಅಂತ ಹಿಂಗೆ ಇಷ್ಟು ಡೀಟೇಲ್ ಆಗಿ ನಮಗೆ ಟ್ರೈನ್ ಮಾಡೋರು.
Great.
We were like so blessed. ಅವ್ರ ಕೆಳಗೆ ನಾವು ಕಲ್ತ್ ಬಂದಿದ್ದೀವಿ ಅಂತ ಹೇಳಕ್ ನಮಗೆ ತುಂಬಾ ಖುಷಿ ಆಗತ್ತೆ, ತುಂಬಾ ಹೆಮ್ಮೆ ಆಗತ್ತೆ.
Yes Nayana, thank you so much.
Thank you sir.
ಭಾಳ ದಿನ ಆಯ್ತು ನಿಮ್ಮ ಜೊತೆ ಮಾತಾಡಿ.
ಹೌದು,
Naanu mattu gunda ಪಾರ್ಟ್ ಟೂ ಅಲ್ಲಿ ನಿಮ್ಮ ಪಾತ್ರನ ನಾವೆಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ. ಜೊತೆಗೆ ಅಭಿಮಾನಿಗಳು ಕೂಡ ಸಿನಿಮಾವನ್ನು ದೊಡ್ಡ ಮಟ್ಟಕ್ಕೆ ಗೆಲ್ಲಿಸಲಿ ಅಂತ ಸುದ್ದಿ ಮನೆ ಕಡೆಯಿಂದ ತುಂಬ ಒಳ್ಳೆ ಮನಸ್ಸು ಕೇಳ್ಕೊತೀನಿ.
thank you sir.
Thank you sir.
Thank you sir. Thank you, thank you so much.
ಇದಿಷ್ಟು ನಮ್ಮ ನಯನ ಮಾತು. ಸಿನಿಮಾ ಸೆಪ್ಟೆಂಬರ್ ಐದಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಸಿನಿಮಾವನ್ನು ಎಲ್ಲರೂ ತಪ್ಪದೇ ಚಿತ್ರಮಂದಿರ ನೋಡಿ, ಯಾವುದೇ ಕಾರಣಕ್ಕೂ ಪೈರಸಿ ಕಾಪಿ ಬೇಡ. Thanks.